ಹಾಯ್ ಎಲ್ಲರಿಗೂ, ನಾವು ಕುತ್ತಾರ್ ದೇವಸ್ಥಾನಕ್ಕೆ ಹೊರಟಿದ್ದೇವೆ ಸಂಜೆ ಹೊತ್ತು. ಹಾಗೆ ಪೂಜೆ ಕೊಟ್ಟು ಬರುವಂತ ಹೊರಟ್ವಿ.
ತಲುಪಿದ್ವಿ ನಾವು ಟೆಂಪಲ್ಗೆ. ಪೂಜೆ ಎಲ್ಲ ಆಯಿತು. ಯೋಗ ಕ್ಲಾಸ್ ಮಾಡ್ತಾ ಇದ್ದಾರೆ, ಹಾಗೆ ಇಲ್ಲಿ ಕರಾಟೆ ಕ್ಲಾಸ್ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಹಾಗೆ ನಾನು ಈ ವಿಡಿಯೋ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಪುಂಡಿಗೆ ರೆಡಿ ಮಾಡ್ತಾ ಇದ್ದೀನಿ, ಬೆಲ್ಲ ಪುಂಡಿ ಮಾಡುವಂಥ ಬೆಳಿಗ್ಗೆ. ನೋಡಿ, ಅಕ್ಕಿ ರುಬ್ಬಿಟ್ಟಿದ್ದೀನಿ, ಊಟದ ಅಕ್ಕಿ, ಇದನ್ನು ರುಬ್ಬಿಟ್ಟಿದ್ದೀನಿ ನಾನು. ಇಲ್ಲಿ ನಾನು ತೆಂಗಿನ ತುರಿ ಹಾಗೆ ಬೆಲ್ಲನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಏಲಕ್ಕಿ ಮತ್ತು ಕಾಳು ಮೆಣಸು ಇದೆಯಲ್ಲ, ಅದನ್ನು ಹುಡಿ ಮಾಡಿ ಇಟ್ಟಿದ್ದೀನಿ. ಇದಕ್ಕೆ ಹಾಕಬೇಕು ಇದನ್ನು. ಹಾಗೆ ನಾವು ಪುಂಡಿ ಕಟ್ಟಬೇಕು, ತೋರಿಸ್ತೀನಿ.
ಈಗ ನಾನು ಪುಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ನಾನು ಈ ಥರ ನೋಡಿ ಪುಂಡಿ ಮಾಡಿಬಿಟ್ಟು ಅದರೊಳಗೆ ಬೆಲ್ಲ ಹಾಗೂ ತೆಂಗಿನ ತುರಿಯನ್ನು ಮಿಕ್ಸ್ ಮಾಡಿಟ್ಟಿದ್ದನ್ನು ನಾನು ಹಾಕ್ತಾ ಇದ್ದೀನಿ. ಇದೇ ರೀತಿ ಮಾಡಿ ನಾವು ಬೇಯಿಸಲಿಕ್ಕೆ ಇಡಬೇಕು. ಅದು ಫುಲ್ಲು ಒಳಗೆ ಕವರ್ ಆಗಬೇಕು, ಅದೇ ಥರ ನಾವು ಮಾಡ್ತಾ ಹೋಗಬೇಕು.
ಆಯಿತು, ಎಲ್ಲ ಮಾಡಿಟ್ಟೆ. ಇನ್ನೊಂದು ಇಪ್ಪತ್ತು ನಿಮಿಷ ಬೇಯಲಿ ಇದು, ಆಮೇಲೆ ತೋರಿಸ್ತೀನಿ. ಬೆಂದಿದೆ ಅಂತ ನೋಡುವ. ಬೆಂದಿದೆ ನೋಡಿ, ರೆಡಿ ಆಯಿತು ಪುಂಡಿ. ಕೋಳಿ ಸುಕ್ಕ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬರುವಾಗ ಕೋಳಿ ತಗೊಂಡು ಬರ್ತೀನಿ ಅಂತ ಹೇಳಿದರು. ಹಾಗೆ ಮಸಾಲೆ ಎಲ್ಲ ಫ್ರೈ ಮಾಡಿಟ್ಟೆ. ಹಾಗೆ ನೀರುಳ್ಳಿ ಎಲ್ಲ ಕಟ್ ಮಾಡಿ. ಇವತ್ತು ಬುಧವಾರ, ಹಾಗೆ ಕರೆಂಟ್ ಹೋಗುತ್ತೆ, ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ರೆಡಿ ಮಾಡಿಟ್ಟೆ. ರುಬ್ಬಿ ಇಟ್ಬಿಟ್ರೆ ಆಮೇಲೆ ಪದಾರ್ಥ ಯಾವಾಗ ಮಾಡ್ಬೋದು ಅಂತ. ಸುಕ್ಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ಸುಕ್ಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಪುಳಿಮುಂಚಿ ರುಬ್ಬಿಟ್ಟೆ. ಇಲ್ಲಿ ತೆಂಗಿನ ತುರಿನ ಫ್ರೈ ಮಾಡಿಟ್ಟೆ, ಇನ್ನು ಗ್ರೈಂಡ್ ಮಾಡಬೇಕು. ಹಾಗೆ ರೆಡಿ ಮಾಡ್ತಾಯಿದ್ದೀನಿ. ಪುಳಿಮುಂಚಿ ಕೋಳಿ ಸುಕ್ಕ ರೆಡಿ.
ಊಟ ಆದಮೇಲೆ ನಾನು ಈ ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಏನು ಗೊತ್ತಾ, ಇದು ಪಪ್ಪಾಯಿ ತೆಗಿಲಿಕ್ಕೆ ಅನ್ನ ರೆಡಿ ಮಾಡಿಟ್ಟದ್ದು.
ಪರ್ಂದನತ ಒಂಥರ ಕಲ್ಲರ್ ಉಂಡ ಒತ್ತು ಈ ಮೇಟ್ ಮಲ್ಲ ಉಂಟುದಲ್ಲ. ಹಾಂ.
ಅದರಲ್ಲಿ ಪಪ್ಪಾಯಿ ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ನೋಡಿ ಎಷ್ಟು ಸುಲಭದಲ್ಲಿ ತೆಗೆದ, ಅದರಲ್ಲಿ ಬಂತು ನೋಡಿ.
ಹಾಂ.
ಇನ್ನೊಂದು ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಆ ಕಡೆ ಒಂದು ಅನ್ನ ಆಗಿದೆ ಇದೆ ನೋಡಿ, ಆದರೆ ಅದನ್ನು ಯಾವುದೋ ಒಂದು ಹಕ್ಕಿ ತಿಂದಿದೆ, ಹಾಗೆ ನಾವು ಅದನ್ನು ಬಿಟ್ವಿ ಅಲ್ಲಿ.
ಹಾಂ.
ಐದು ಗೇಮ್ ಒಂದು ಎಟ್ಟೆ ಬ್ಲ್ಯಾಕ್ ಹಿಡಿದು ರೆಡ್ ಗಾಡಿ ಅದು best.
Black red black red black.
ಇವರಿಬ್ಬರು ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ ಕೋಡಿಗೆ. ಯಾರು ಇಲ್ಲ, ಯಾರು ಇಲ್ಲ, ಯಾರು ಪೋಡಿಗೆ, ಯಾರು ಪೋಡಿಗೆ.
ಸರಿ.
Black.
Front.
Front red.
Front red.
Back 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 black.
Back black.
Back black.
ನಮ್ಮ ಚಿನ್ನು ಮರಿ.
Chicken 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 chicken.
ನಾವು ಮತ್ತೆ ಏಥರ್ ಕಂಪನಿಗೆ ಬಂದಿದ್ದೇವೆ. ನಮ್ಮ ಸ್ಕೂಟಿ ಬಂದು ಬೀಳ್ತಾ ಇತ್ತು, ಹಾಗೆ ತೋರಿಸುವ ಅಂತ ಕೊಟ್ಟಾರಲ್ಲಿರುವ ಏಥರ್ ಕಂಪನಿಗೆ ಬಂದಿದ್ದೀವಿ. ಹಾಗೆ ಅಲ್ಲಿ ರಿಪೇರಿ ಮಾಡ್ತಾ ಇದ್ದಾರೆ.
ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್ ಬಾಯ್.